ಮತ್ತು ನಗರ ಯೋಜನಾ ಸಚಿವರು ಹಾಗೂ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ಎಲ್ಲ ಗಣ್ಯರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಮೊದಲಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ನಂತರ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಲಿದ್ದಾರೆ. Yes sir. ಎಲ್ಲ ಗಣ್ಯರು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು, SP ಸಾಹೇಬರು, ಜಿಲ್ಲಾ ಪಂಚಾಯತ್ CEO madam ಅವರು, ಮಾನ್ಯ ಕೊತ್ತೂರು ಮಂಜುನಾಥ್ ಸಾಹೇಬರು, ಎಲ್ಲ ಗಣ್ಯರು. ಸುರೇಶ್ ಸಾಹೇಬರು, ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರು ಹಾಗೂ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಪ್ಲೀಸ್ ಸರ್.
ರಾಷ್ಟ್ರೀಯ ವಂದನಾ ಶಸ್ತ್ರ.
ಜನಗಣ ಪಂಜಾಬ ಸಿಂಧ್ ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಹೆ ತವ ಜಯ ಗಾಥ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ಜಯ ಹೇ ಜಯ ಹೇ ಜಯ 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 ಹೇ. ಪ್ರಾರಂಭವಾಗಲಿ. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಮಾನ್ಯ ಅಕ್ರಮ್ ಪಾಷಾ ಸಾಹೇಬರ ನಿರ್ದೇಶನದಂತೆ ಮೊದಲಿಗೆ ನಾವು ಕಾಣ್ತಾ ಇದ್ದೇವೆ RSI Puneeth ಮುಂದಾಳತ್ವದ DR police ತಂಡ. ಅದೇ ರೀತಿ ಅದರ ಹಿಂಭಾಗದ ಸಾಲಿನಲ್ಲಿ ನಾವು ಕಾಣ್ತಾ ಇದ್ದೇವೆ ಸ್ಕೌಟ್ಸ್ AA ಶಾಲೆ ಲಿಖಿತ್ ಮುಂದಾಳತ್ವದಲ್ಲಿ. ನಂತರ ನಾವು ಕಾಣ್ತಾ ಇದ್ದೇವೆ ನಾಗಬ AA ಶಾಲೆ ಪಬ್ಲಿಕ್ ಶಾಲೆಯನ್ನ ಸ್ಕೌಟ್ಸ್ ಅನ್ನು ಮುನ್ನಡೆಸ್ತಾರೆ ಕುಮಾರ್ ಲಿಖಿತ್. ನಂತರ ನಾವು ನೋಡ್ತಾ ಇದ್ದೇವೆ ಮಹಿಳಾ ಪೊಲೀಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ WPSI ಭಾರತೀರವರು. ಹಾಗೆ ಆಕ್ಸ್ಫರ್ಡ್ ಬುಲ್ಬುಲ್ ಶಾಲಾ ತಂಡವು ಸಹ ಹಿಂಬದಿಯ ಸಾಲನ್ನು ಕಾಣ್ತಾ ಇದ್ದೇವೆ ಸಾನಿಯ ವಿಭಾಗ ಮುಂದಾಳತ್ವದಲ್ಲಿ. ಅದೇ ರೀತಿ ಮಹಿಳಾ ಗೃಹ ರಕ್ಷಕ ದಳದ ಕುಮಾರಿ ಪಾರ್ವತಿ ಮುಂದಾಳತ್ವದಲ್ಲಿ. ಅದೇ ರೀತಿ ಗೃಹ ರಕ್ಷಕ ದಳದ ಮತ್ತೊಂದು ಭಾಗ ಪ್ರವಾಸಿ ಮಿತ್ರ ತಂಡವನ್ನು ಮುನ್ನಡೆಸ್ತಾರೆ ನಾಗೇಶ್ MR.
ನಂತರ ನಾವು ಕಾಣ್ತಾ ಮುನ್ನಡೆಸ್ತಾ ಇದ್ದಾರೆ ಕುಮಾರಿ ವೈಷ್ಣವಿ ಶ್ರೀ ಗೌರಿ. ಮಾನ್ಯ ಸಚಿವರ ಅನುಮತಿಯನ್ನು ಪಡೆದು ಪರೇಡ್ ಕಮಾಂಡರ್ ತಮ್ಮ ಸ್ವಸ್ಥಾನಕ್ಕೆ ತೆರಳ್ತಾ ಇದ್ದಾರೆ.
ನಿಕಟ ಕ್ರಮ ಪರೇಡ್ ಮಾರ್ಗವಾಗಿ.
ಮೊದಲ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ RSI Puneeth CN ಮುಂದಾಳತ್ವದ ಬಿಹಾರ್ ಪೊಲೀಸ್ ತಂಡ ಗೌರವ ರಕ್ಷೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಮಾನ್ಯ ಸಚಿವರು ಗೌರವ ರಕ್ಷೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಮಹಿಳಾ ಪೊಲೀಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ WPSI ಭಾರತಿರವರು. ಗೃಹ ರಕ್ಷಕ ದಳ. ನಂತರ ನಾವು ಕಾಣ್ತಾ ಇದ್ದೇವೆ ಕುಮಾರಿ ಪಾರ್ವತಿ ಮುಂದಾಳತ್ವದಲ್ಲಿ ಮಹಿಳಾ ಗೃಹ ರಕ್ಷಕ ದಳ. ನಂತರ ನಾವು ಕಾಣ್ತೇವೆ ಕುಮಾರ್ ಗೌತಮ್ ರಾಜ್ ಮುಂದಾಳತ್ವದ 10th Karnataka Battalion NCC Boys College. ಸುವರ್ಣ ಚಪ್ಪಾಳೆ ಕೊಡಿ ಪ್ಲೀಸ್ ಎಲ್ಲರಿಗೂ. ನಂತರ ನಾವು ಕಾಣ್ತೇವೆ ಕುಮಾರಿ ಮೇಘನ ಮುಂದಾಳತ್ವದಲ್ಲಿ. ನಂತರದ ತಂಡ ನಿಶಾಂತ್ ಕುಮಾರ್ MR ಮುಂದಾಳತ್ವದ ಶ್ರೀ RV international ಶಾಲಾ ಬಾಲಕರು. ನಂತರ ತಂಡ ಕುಮಾರ್ ಲಿಖಿತ್ ಮುಂದಾಳದ. ನಂತರ ತಂಡ ಕುಮಾರಿ ಸಾನಿಯಾ ವಿಭಾ ಮುಂದಾಳತ್ವದ ಆಕ್ಸ್ಫರ್ಡ್ ಬುಲ್ಬುಲ್ಸ್ ತಂಡ. ಕುಮಾರಿ ಶುಭಸ್ಮಿತ ಮುಂದಾಳತ್ವದ ಮಹಿಳಾ ಸಮಾಜ ಶಾಲೆಯ ಬಾಲಕಿಯ. ಕುಮಾರಿ ಅರ್ಫಾ ಕೋನೈನ್ ಮುಂದಾಳತ್ವದಲ್ಲಿ ಬರ್ತಾ ತಂಡ BMS ಶಾಲಾ ಬಾಲಕಿಯರು. ಕುಮಾರ್ ದೀಕ್ಷಿತ್ ಮುಂದಾಳತ್ವದ ಶುಭಲಾ ವಿದ್ಯಾಲಯದ ಬಾಯ್ಸ್. ಚಪ್ಪಾಳೆ ಚಪ್ಪಾಳೆ ಪ್ಲೀಸ್. ಮೊಹಮ್ಮದ್ ಮೋವಿತ್ ಮುಂದಾಳತ್ವದ ಗೋಕುಲ್ ಪ್ರೌಢಶಾಲಾ ಬಾಲಕರು. ನಂತರ ನಾವು ಕಾಣ್ತೇವೆ ರಾಜೇಶ್ MR Bharat Sevadal Anandamurthy ಶಾಲೆಯನ್ನು ಮುನ್ನಡೆಸ್ತಾ ಇದ್ದಾನೆ. ಎಲ್ಲ 20 ಪಥಸಂಚಲನ ತಂಡಗಳಿಗೆ ಪ್ಲೀಸ್, ನಮ್ಮ ಪ್ಲಟೂನ್ಸ್ ನಮ್ಮ ಹೆಮ್ಮೆ. ಆಕರ್ಷಕವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತೆ. ಶುಭಲ ವಿದ್ಯಾಲಯ ಮಕ್ಕಳು ಮುಂದೆ ಬಂದು ಸಿಗುತ್ತೆ. ಸರಣಿಯಾಗಿ ನೇಗಿಲ ಹೋಗಿ ರೈತ ಗೀತೆ ಮೂಡಿ ಬರ್ತಾ ಇದೆ. ಎಲ್ಲ ಸಹ ಸಾವಧಾನ ಸ್ಥಿತಿಯಲ್ಲಿ ನಿಂತು ಎಸ್ ಆ ಪೊಸಿಷನ್ ತಗೊಳ್ಳಿ, ಹಾಗೆ ನಿಂತ್ಕೊಳ್ಳಿ, ಪೊಸಿಷನ್ ತಗೊಂಡು ಮಕ್ಕಳೇ. ಕಾಲ ಮಕ್ಕಳಿಂದ ರೈತ ಗೀತೆ ಪ್ರಾರಂಭಿಸಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲಿ. ಲೋಕದೊಳಗೆ ನಡೆಯುತ್ತ ಇರಲಿ ತಂದೆ ಕಾರ್ಯವ ಬಿಡಲೆಂದು. ಹಾರಲಿ ಗದ್ದುಗೆ ಮುಕುಟಗಳು.